ನಮಸ್ತೆ ಸರ, ನಾವು ಇಲ್ಲಿ university of college agriculture college ಧಾರವಾಡಲಿಂದ. ಇಲ್ಲಿ ಕಾಳುಗಳನ್ನ ಹೊಲದಾಗ ತೂರ್ತಿರ್ತಾರೆ ರೈತರು. ಅದ್ರ ಬದ್ಲಿ ಇದನ್ನ ಮಾಡ್ಕೊಂಡ್ರ ಲೇಬರ್ಸು ಕಮ್ಮಿ ಆಗ್ತದ. ನೆಕ್ಸ್ಟ್ ಗಾಳಿ ಇದ್ರು ಬಂತು ಇರ್ಲಿಕ್ಕೆ ಬಂತು ಇದನ್ನ ನಾವು ಸ್ವಚ್ಛ ಮಾಡ್ಕೋಬೋದ್ರಿ ಕಾಳುಗಳ್ನ ಇದ್ರೊಳಗೆ. ಇಲ್ಲಿ ನಮ್ಗೆ ಬೇಕಾದದ್ದು ಬ್ಯಾರೆಲ್ಲು, ಒಂದು ಸ್ಟ್ಯಾಂಡ್ ಬೇಕಾಗ್ತದ್ರಿ, ಒಂದು ಫ್ಯಾನ್ ಬೇಕಾಗ್ತದ್ರಿ, ಇಲ್ಲಿ ಒಂದು ಪುಟ್ಟಿ ಅಥವಾ ಬಕೆಟ್ ಬೇಕಾಗ್ತದ್ರಿ. ಫುಟ್ ಈ ಪುಟ್ಟಿಗೆ ಕಾಳುಗಳ್ನ ಹಾಕೋದ್ರಿ. ಪುಟ್ಟಿ ಕಾಳುಗಳು ಹಾಕೋದ್ರಿಂದ ಇಲ್ಲಿ ಒಂದು ತೂತ್ ಮಾಡಿದೀವ್ರಿ ನಾವು. ಇಲ್ಲಿಂದ ರೆಗ್ಯುಲೇಟರ್ ಇಟ್ಟಿದೇವ್ರಿ. ಇಲ್ಲೊಂದು ನಾವು ಸಣ್ಣ ದಮ್ಮ ಬಿಟ್ಕೋಬೋದ್ರಿ ಕಾಳುಗಳ್ನ. ಅಲ್ಲಿ ಕಾಳು ಬೀಳುವಾಗ ಇಲ್ಲಿ ಒಟ್ಟು ದೂಸು ದುಮ್ಮು ಮತ್ತೆ ನೆಕ್ಸ್ಟ್ ಏನೇ ಜೊಳ್ಳು ಕಾಳುಗಳು ಇರ್ತಾವಲ್ರಿ, ಅವೆಲ್ಲ ಹಾರಿ ಹೊರಗೆ ಬರ್ತಾವ್ರಿ. ಆ ಕಾಳು ಸ್ವಚ್ಛನ ಕಾಳುಗಳು ನಿಮ್ಗೆ ಅಲ್ಲಿ ತೂತ್ಲಿಂದ ಆ ಚೀಲದಾಗ ಕಲೆಕ್ಟ್ ಆಗ್ತಾವ್ರಿ. ನಿಮ್ಗೆ ಗಿರಣಿ ಮುಂದೆ ಹೆಂಗೆ ಚೀಲ ಹಾಕಕ್ ಕೊಟ್ಟಿರ್ತಾರಲ್ರಿ, ಆ ಥರ ಒಂದು ಚೀಲದ ಸಿಸ್ಟಮ್ ಅಲ್ಲಿ ಮಾಡೇವ್ರಿ. ಅಲ್ಲಿಂದ ಚೀಲಕ್ಕೆ ಬೀಳ್ತಾವ್ರಿ ಕಾಳುಗಳು. ಇದರಿಂದ ನೀವು ಒಬ್ಬರೇ ಲೇಬರ್ಸ್ ಇದ್ರು ಮಾಡ್ಕೋಬೋದ್ರಿ. ಈ ಸ್ಟ್ಯಾಂಡ್ ನಿಮ್ಗೆ ವೇರಿಯಬಲ್ ಅದ್ರಿ, ಮೇಕ ತೆಳಕ ಮಾಡ್ಕೋಬೋದ್ರಿ. ಅಲ್ಲಿ ಕಾಳುಗಳು ನಿಮ್ಗೆ ನಿಂದ್ರಾಕತ್ತವ ಅಂದ್ರ ಈ ಸ್ಟ್ಯಾಂಡ್ನ ಮೇಲ್ಗಡೆ ಅಥವಾ ಕೆಳಗಡೆ ಸರ್ಸ್ಕೋಬೋದ್ರಿ. ಈ ಥರದ್ರೊಳಗೆ ಇದನ್ನ ಆ ಇಲ್ಲ ಸೈಡ್ ಕೊಟ್ಟಿದೇವ್ರಿ.
ಇದನ್ನ ಇಟ್ಕೊಟ್ಟಿದ್ದೀರಾ ಸೈಡ್?
ಇವನ್ನ ಇವನ್ ಮೇಲೆ ಕೆಳಗಡೆ ಮಾಡ್ಕೋಬೋದ್ರಿ ಅಡ್ಜಸ್ಟ್ಮೆಂಟ್.
ಸೊ ಇದನ್ನ ಮಾಡಕ್ಕೆ ಎಷ್ಟು ಖರ್ಚಾಗುತ್ತೆ ಅಂದಾಜು?
ಖರ್ಚು ಸರ ಇದನ್ನ ಹೊಸ್ದಾಗೆ ಮಾಡ್ತೀನಿ ಅಂದ್ರ ಒಂದು ಹದಿನೆಂಟು ನೂರಿಂದ ಎರಡು ಸಾವಿರ ಆಗ್ತದ ಸರ. ರೈತರ ಮನೇಲಿ ಬೇರೆಲ್ಗಳು ಇವು ಬಕೆಟ್ಗಳು ಫ್ಯಾನ್ಗಳು ಇರ್ತಾವಂದ್ರ ಇದು ಒಂದು ಸ್ಟ್ಯಾಂಡಿಂದ ಅವ್ರಿಗೆ ರೊಕ್ಕ ಬರ್ತದ್ರಿ ಅಷ್ಟೇ ರೀ. ಮತ್ತೇನು ಖರ್ಚು ಅಷ್ಟಾಗಲ್ರಿ, ಕಮ್ಮಿ ಖರ್ಚೊಳಗೆ ಮಾಡ್ಕೋಬೋದು.
ಸೊ ಅಲ್ಲಿ ಕೆಳಗಡೆ ಕೊಟ್ಟರೆ ತೂತು ಏನಕ್ಕೆ ಅದು?
ಆ ತೂತು ಕಾಳುಗಳು ಬೀಳ್ತಾವ್ರಿ ಸರ, ಸ್ವಚ್ಛನ ಕಾಳುಗಳು ಅಲ್ಲಿಂದ ಆ ಚೀಲದೊಳಗೆ ಬೀಳ್ತಾವ್ರಿ ಡೈರೆಕ್ಟ್.
ಓಕೆ. ಸೊ ಕಸ ಎಲ್ಲ ಇದ್ರಲ್ಲಿ ಬರುತ್ತೆ.
ಕಸ ಎಲ್ಲ ಹೊರಗಡೆ ಬರ್ತದ್ರಿ ಸರ್. ಇದರಿಂದ ನಿಮ್ಗೆ ಲೇಬರ್ಸು ಕಮ್ಮಿ ಮಾಡ್ಕೋಬೋದ್ರಿ. ನೆಕ್ಸ್ಟ್ ನಾವು ರೈತರು ಕಾಯ್ತಿರ್ತಾರೆ ಗಾಳಿಗೋಸ್ಕರ, ಗಾಳಿ ಬರಲಿ ಈಗ ಬರಲಿ ಆಗ ಬರಲಿ, ಟೈಮ್ ವೇಸ್ಟ್ ಆಗ್ತಿರ್ತದ್ರಿ ಒಂದೊಂದು ದಿನಗಟ್ಲೆ. ಅದ್ರ ಬದ್ಲಿ ಇದನ್ನ ಮಾಡ್ಕೊಂಡ್ರೆ ಕಮ್ಮಿ ಟೈಮ್ ಒಳಗೆ ಇವ್ರ ಕಾಳು ಎಷ್ಟೇ ಕಾಳುಗಳಿದ್ರು ಸ್ವಚ್ಛ ಮಾಡ್ಬೋದು ರೀ. ಒನ್ ಅವರಿಗೆ ಏನಿಲ್ಲ ಅಂದ್ರೂ ನಾಲ್ಕರಿಂದ ಐದು ಕ್ವಿಂಟಲ್ ಸ್ವಚ್ಛ ಮಾಡತ್ರಿ ಕಾಳುಗಳ್ನ.
ಸೊ ಟ್ರಯಲ್ಸ್ ನೋಡಿದ್ದೀರಾ ಇದನ್ನ?
ಹಾಂ, ಟ್ರಯಲ್ಸ್ ನೋಡಿದೀವಿ ರೀ ಸರ, ಸ್ವಚ್ಛ ಆಗ್ಯದ ಹಂಗೆ. ಅದಕ್ಕೆ ಹಾಂ, ಹಲವಾರು ರೈತರು ಅಳವಡಿಸ್ಕೊಂಡಾರಿ ಸರ್ ಇದನ್ನ.
ಯಾರು ರೈತರು ಮಾಡ್ಕೊಂಡಿದ್ದಾರಾ?
ಎಲ್ಲರಿಗೂ ಗೊತ್ತಿಲ್ಲ ಸಲಂದ ಇದನ್ನ ಇಲ್ಲಿ ಇಟ್ಟಿರೋದು.
ಇಲ್ಲಿ ಕಾಳು ಹಾಕುದ್ರಿ, ಇಲ್ಲಿ ಕಾಳಕ್ಕೆ ತಾನ ವಾಸನೆ ಹೋಗತ್ತೆ.
ಸಿಂಪಲ್ ಆಗಿ ಮನೇಲೆ ಮಾಡ್ಕೋಬೋದ್ರಿ ರೈತ.
ತಾನ ಹಸನಾಗ ಬಿದ್ದು ಬಿಡ್ತಾವ್ರಿ ಕೆಳಗಡೆ.
ಎಲ್ಲಾ ಕಾಳಿಗೂ ಮಾಡಿದ್ದೀರಾ?
ಕಡ್ಲಿ ಬೆಳೆ ಹೊಡಿಸಿರ್ತಾರ್ರಿ ಆ ಥರದ್ರೊಳಗೆ
ಖಾಲಿ ಬ್ಯಾಡ್ರಿ, ಹೊಡೆದಿರ್ತಾರಲ್ರಿ ಅವನ್ನ ಹಾಕುದು.
ಚೆನ್ನಾಗಿದೆ ನೋಡಿ. ನಮ್ಮ ಹೆಣ್ಮ ನಮ್ಮ ರೈ ಇವ್ರಿಗೆ ಹೇಳ್ಬೇಕು. ಒಂದು ಒಂದು ಫೋಟೋ ತಗೋ.
ಟೇಬಲ್ ಫ್ಯಾನ್ ಬಳಸ್ಕೋಬೋದ್ರಿ ಸರ, ಟೇಬಲ್ ಫ್ಯಾನೇ ಬಳಸ್ಕೋಬೋದು. ನಿಮ್ಗೆ ಏನಾರ ಹೆಚ್ಚಿಗೆ ಸ್ಪೀಡ್ ಬೇಕಾಗ್ತದಂದ್ರೆ ರೆಗ್ಯುಲೇಟರ್ನ ಕುಂದರ್ಸ್ಬೇಕಾಗತ್ತೆ ರೀ. ಅದರಿಂದ ನೀವು ಫ್ಯಾನ್ ಒಳಗೆ ಇರ್ತದಲ್ಲ ಒಂದು ಎರಡು ಮೂರು ನಾಲ್ಕು ಸ್ಪೀಡ್ ಮಾಡ್ಕೋಬೋದ್ರಿ. ಯಾವ ಥರ ಕಾಳಿಗೆ ಯಾವ ಥರ ಸ್ಪೀಡ್ ಬೇಕು ನೀವು ಮಾಡ್ಕೋಬೋದ್ರಿ ಅಡ್ಜಸ್ಟ್.